ಯಾಕಂದರೆ ಅಮಿತ್ ಶಾರವರು ಯಾರೋ ಒಬ್ಬರು ಮುಸ್ಲಿಮರು ಏನಾದರೂ ಮಾತನಾಡಿದರೆ ಇಷ್ಟೊತ್ತಿಗೆ ಅಮಿತ್ ಶಾ ಸುಮ್ಮನೆ ಇರ್ತಾ ಇದ್ರಾ? ಕೇಂದ್ರ ಸರ್ಕಾರ ಕೂಡಲೇ, ಯಾಕಂದರೆ ಇವರು ವಿಶ್ವ ಹಿಂದೂ ಪರಿಷತ್ನ ಬಹುದೊಡ್ಡ ನಾಯಕರು, ವಿಶ್ವ ಹಿಂದೂ ಪರಿಷತ್ತನ್ನ ಇಡೀ ರಾಷ್ಟ್ರದಲ್ಲಿ ಕಟ್ಟೋದ್ರಲ್ಲಿ ಇವರ ಪ್ರಮುಖ ಪಾತ್ರ ಇದೆ. ಪೇಜಾವರ ನೀವು ಎಷ್ಟು ಪರ್ಸೆಂಟ್ ಇದ್ದೀರಿ? ಎರಡೂವರೆ ಮೂರು ಪರ್ಸೆಂಟ್ ಇದ್ದೀರಿ. ಮೂರು ಪರ್ಸೆಂಟ್ ಜನಕ್ಕೆ ನೀವು ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನೀವು ಬಹುಸಂಖ್ಯಾತರಾದಂಥ ನಾವು ಸಂವಿಧಾನವನ್ನು ಈ ದೇಶಕ್ಕೆ ಅರ್ಪಣೆ ಮಾಡಿ ಎಪ್ಪತ್ತೈದು ವರ್ಷಗಳಾಗ್ತಾ ಇದೆ. ಈ ಎಪ್ಪತ್ತೈದು ವರ್ಷದ ಸಂದರ್ಭದಲ್ಲಿ ದೇಶದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಇವತ್ತು ಸಂವಿಧಾನ ಜಾರಿಯಾದ ನಂತರದಲ್ಲಿ, ಯಾಕಂದರೆ ಹಿಂದೆ ಇದ್ದಂಥ ಸಂವಿಧಾನ ಮತ್ತು ಆಡಳಿತ ಅದು ಜನಪರವಾಗಿರಲಿಲ್ಲ, ಪ್ರಜಾಪ್ರಭುತ್ವದವನ್ನು ಕಳ್ಕೊಂಡಿತ್ತು. ಪ್ರಜಾಪ್ರಭುತ್ವ ಜಾರಿ ಬಂದು ಎಪ್ಪತ್ತೈದು ವರ್ಷಗಳಾಗ್ತಾಯಿದೆ. ಇದೇ ಸಂದರ್ಭದಲ್ಲಿ ಸಂವಿಧಾನವನ್ನು ನಾವು ಒಪ್ಕೊಂಡು ಎಪ್ಪತ್ತೈದು ವರ್ಷಗಳಾಗ್ತಾಯಿದೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲವರು, ಉದಾಹರಣೆಗೆ ಪೇಜಾವರ್ ಅವರು ಪೇಜಾವರ್ ಅವರು ನೇರವಾಗಿ ಹೇಳ್ತಾರೆ, ಈ ಸಂವಿಧಾನ ನಮಗೆ ಒಪ್ಪಿಗೆ ಇಲ್ಲ, ಹಿಂದಿನ ಸಂವಿಧಾನ ಬರಬೇಕು ಅಂತೇಳಿ. ಆದರೆ ಹಿಂದಿನ ಸಂವಿಧಾನ ಅಂದರೆ ಯಾವುದು? ಮತ್ತು ಬ್ರಿಟಿಷರು ಈ ದೇಶಕ್ಕೆ ಬರಬೇಕಾ ಅಥವಾ ಮನುಧರ್ಮಶಾಸ್ತ್ರವನ್ನು ಮುಂದೆ ಮತ್ತೆ ತರಬೇಕಾ? ನಮಗೆ ಗೊತ್ತಿದೆ ಮನುಧರ್ಮಶಾಸ್ತ್ರ ಈ ದೇಶವನ್ನು ಹೆಂಗೆ ಛಿದ್ರ ಛಿದ್ರವನ್ನಾಗಿ ಮಾಡಿತ್ತು, ಈ ದೇಶದ ಅಧಿಕಾರವನ್ನು ಬೇರೆಯವರು ಹೆಂಗೆ ಕಬಳಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಈಗ ಬ್ರಿಟಿಷರು ಈ ದೇಶಕ್ಕೆ ಬರೋದಕ್ಕೆ ಅಥವಾ ಬೇರೆ ಹಿಂದೆ ಮೊಘಲರು ಈ ದೇಶಕ್ಕೆ ಬರೋದಕ್ಕೆ ಬ್ರಾಹ್ಮಣವಾದ ಎಷ್ಟೊಂದು ಕುತಂತ್ರಗಳನ್ನು ಮಾಡಿ ಜನರನ್ನು ಒಡೆದು ವಿಭಾಗಗಳನ್ನು ಮಾಡಿ ಈ ದೇಶ ಛಿದ್ರ ಆಗಿತ್ತು. ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಹೋದ ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದ್ರು. ಆದರೆ ಈ ಸಂವಿಧಾನ ಬಂದ ನಂತರದಲ್ಲಿ ಎಲ್ಲರನ್ನೂ ಒಗ್ಗಟ್ಟಿನಿಂದ ಸಮಾನತೆಯಿಂದ ಬದುಕೋದಕ್ಕೆ ಸಾಧ್ಯ ಆಗಿದೆ. ಎಲ್ಲ ಧರ್ಮದವರು ಎಲ್ಲ ಜಾತಿ ಭಾಷೆಗಳನ್ನು ಒಂದು ಕಡೆ ಇಟ್ಕೊಂಡು ಇವತ್ತು ದೇಶ ಗಟ್ಟಿಯಾಗಿ ಹೋಗ್ತಾ ಇರೋದಕ್ಕೆ ಈ ಸಂವಿಧಾನವೇ ಕಾರಣ. ಆದರೆ ಈ ಪೇಜಾವರವರು ಈ ಸಂವಿಧಾನ ನಮಗೆ ಸರಿಯಿಲ್ಲ, ಇನ್ಯಾವ ಸಂವಿಧಾನ ಬೇಕು ಅಂತ ಒಂದು ಹೇಳಬೇಕು. ಎರಡನೇದಾಗಿ ಅಂಬೇಡ್ಕರ್ ಅವರ ಕಾರಣಕ್ಕೋಸ್ಕರ ಒಬ್ಬ ತಳ ಸಮುದಾಯದಿಂದ ಬಂದಂಥ ವ್ಯಕ್ತಿ ಈ ಸಂವಿಧಾನವನ್ನು ಬರೆದಿದ್ದಾರೆ, ಆ ಕಾರಣಕ್ಕೆ ಈ ಸಂವಿಧಾನ ಬೇಡ ಅಂತ ಹೇಳೋ ಕಾರಣಕ್ಕೋಸ್ಕರ ಇದನ್ನು ಪ ಸ್ಪಷ್ಟಪಡಿಸ್ಬೇಕು. ಎರಡನೇದಾಗಿ ಯಾರು ಸಂವಿಧಾನವನ್ನು ವಿರೋಧಿಸ್ತಾರೆ ಅವರು ದೇಶದ್ರೋಹಿಗಳು. ಆ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಯಾಕಂದರೆ ಅಮಿತ್ ಶಾರವರು ಯಾರೋ ಒಬ್ಬರು ಮುಸ್ಲಿಮರು ಏನಾದರೂ ಮಾತನಾಡಿದರೆ ಇಷ್ಟೊತ್ತಿಗೆ ಅಮಿತ್ ಶಾ ಸುಮ್ಮನೆ ಇರ್ತಾ ಇದ್ರಾ? ಆದರೆ ಪೇಜಾವರವರು ಮಾತಾಡಿದ್ರೆ ಇವ್ರು ಯಾಕೆ ಸುಮ್ಮನೆ ಇದ್ದಾರೆ ಅಂದರೆ ಇವರು ಸಂವಿಧಾನದ ವಿರೋಧಿಗಳು, ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಇವರ ಪಾಲುಗಾರಿಕೆಯನ್ನು ಇದೆ ಅಂತೇಳಿ ಕೇಂದ್ರ ಸರ್ಕಾರ ಕೂಡಲೇ, ಯಾಕಂದರೆ ಇವರು ವಿಶ್ವ ಹಿಂದೂ ಪರಿಷತ್ನ ಬಹುದೊಡ್ಡ ನಾಯಕರು, ವಿಶ್ವ ಹಿಂದೂ ಪರಿಷತ್ತನ್ನ ಇಡೀ ರಾಷ್ಟ್ರದಲ್ಲಿ ಕಟ್ಟೋದ್ರಲ್ಲಿ ಇವರ ಪ್ರಮುಖ ಪಾತ್ರ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಸಂವಿಧಾನ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ದೇಶದ್ರೋಹದ ಕೆಲಸ ಇದು. ಹಾಗಾಗಿ ಇದನ್ನು ಸ್ಪಷ್ಟಪಡಿಸ್ಬೇಕು ಮತ್ತು ಇದ್ರ ಮೇಲೆ ಕ್ರಮ ಆಗಬೇಕು. ಪೇಜಾವರ ನೀವೇನಿದ್ದೀರಿ, ನಿಮಗೆ ಸರಿಯಾದಂಥ ಉತ್ತರವನ್ನು ನಾವು ಕೊಡ್ತೀರಿ ಸದ್ಯದಲ್ಲೇ. ಆ ಕಾರಣಕ್ಕೋಸ್ಕರ ಈ ಕೂಡಲೇ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಕ್ರಮ ತೆಗೆದುಕೊಂಡು ಸ್ಪಷ್ಟನೆ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಸಂವಿಧಾನ ಉಳಿವಿಗೋಸ್ಕರ, ಯಾಕಂದರೆ ಬಹುಸಂಖ್ಯಾತರು ಪೇಜಾವರ ನೀವು ಎಷ್ಟು ಪರ್ಸೆಂಟ್ ಇದ್ದೀರಿ? ಎರಡೂವರೆ ಮೂರು ಪರ್ಸೆಂಟ್ ಇದ್ದೀರಿ.
ಮೂರು ಪರ್ಸೆಂಟ್ ಜನಕ್ಕೆ ನೀವು ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು, ನೀವು ಬಹುಸಂಖ್ಯಾತರಾದಂಥ ನಾವು ಹಿಂದುಳಿದ ವರ್ಗಗಳು, ದಲಿತರು ಹಿಂದೂ ಧರ್ಮದಿಂದ ಹೊರಗಡೆ ಇದ್ದಾಗ ನೀವು ಎಷ್ಟು ಪರ್ಸೆಂಟ್ ಉಳಿತೀರಿ? ಹಾಗಾಗಿ ನೀವಿರೋದೇ ಎರಡು ಮೂರು ಪರ್ಸೆಂಟ್ ಜನ. ಈ ದೇಶದ ಬಹುಸಂಖ್ಯಾತರನ್ನು ಪ್ರತಿನಿಧಿಸ್ತಕ್ಕಂಥದ್ದು, ಈ ದೇಶದ ಏಕತೆಯನ್ನು, ಐಕ್ಯತೆಯನ್ನು, ಸಮಾನತೆಯನ್ನು ಸಾರ್ತಕ್ಕಂಥ ಸಂವಿಧಾನದ ವಿರುದ್ಧ ನೀವು ಮಾತಾಡೋದು ದೇಶದ್ರೋಹದ ಇದು ಕೃತ್ಯ ಅಂತೇಳಿ ಈ ಸಂದರ್ಭದಲ್ಲಿ ಖಂಡಿಸ್ತಾನೆ. ಇದನ್ನು ಕೂಡಲೇ ನೀವು ಇದನ್ನು ಸರಿಪಡಿಸ್ಕೊಂಡು ಕ್ಷಮೆ ಕೇಳಬೇಕು, ಈ ತಪ್ಪನ್ನು ಒಪ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.